ಜಿಂದಾಬಾದ್ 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 ಜಿಂದಾಬಾದ್. ಸಂಯುಕ್ತ ಕಾರ್ಮಿಕರ ಹೋರಾಟಕ್ಕೆ, ಸಂಯುಕ್ತ ಕಾರ್ಮಿಕರ ಹೋರಾಟಕ್ಕೆ, ಸಂಯುಕ್ತ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಬಂಧುಗಳೇ, ಏನ್ ಇಷ್ಟೊತ್ತು ತಮ್ಮ ಒಂದು ಅಹವಾಲುಗಳನ್ನ ಮಾನ್ಯ ತಾಲೂಕಿನ ದನಿಗಳಾದಂತಹ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತಮ್ಮ ನೋವುಗಳನ್ನ ಹಂಚ್ಕೊಂಡಿದ್ದೀರಿ. ಇವತ್ತು ನಾವು ಇಡೀ ದೇಶಾದ್ಯಂತ ಕಾರ್ಮಿಕರ ಒಂದು ನಾಲ್ಕು ಕಾಯ್ದೆಗಳನ್ನ ಜಾರಿಗೆ ಮಾಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ಇಡೀ ಕಾರ್ಮಿಕ ವರ್ಗ ಆ ಒಂದು ಕಾಯ್ದೆಗಳನ್ನ ವಾಪಸ್ ಪಡಿಬೇಕು, ಕಾರ್ಮಿಕರ ಮೇಲೆ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆಗಳನ್ನ ನಿಲ್ಲಿಸಬೇಕು, ಕಾರ್ಮಿಕರಿಗೆ ಏನು ಬಾಬಾ ಸಾಹೇಬರು ಎಂಟು ಎಂಟು ಗಂಟೆಗಳ ಕಾಲ ಕಾಲ ಕೆಲಸ ಮಾಡ್ಲಿಕ್ಕೆ ಒಂದು ಸಂವಿಧಾನದಲ್ಲಿ ಅವತ್ತಿನ ದಿವಸ ಕಾನೂನನ್ನು ತಂದಿದ್ದಾರೋ ಆ ಎಂಟು ಗಂಟೆಗಳ ಕಾಲ ಕೆಲಸ ಮಾಡ್ಲಿಕ್ಕೆ ಇವತ್ತು ನಾವು ನಡೆಸ್ತಕ್ಕಂಥ ರಾಜ್ಯ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅದಕ್ಕೆ ಸಾಥ್ ಕೊಡ್ಬೇಕು. ಇವತ್ತು ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡ್ಬೇಕು ಅಂತ ಹೇಳಿ ತರ್ತಾ ಇರ್ತಕ್ಕಂಥ ಒಂದು ಕಾಯ್ದೆಯನ್ನ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಕಾರ್ಮಿಕರ ಹೋರಾಟ ನಡೀತಾ ಇದೆ. ಈ ಕಾರ್ಮಿಕರ ಜೊತೆ ಇವತ್ತು ಏನು ಮಹಿಳಾ ಹೆಣ್ಮಕ್ಳು ಬಂದು ಇವತ್ತು ಬೀದಿಗಿಳಿದು, ಇದು ಮೊದಲೇನಲ್ಲ, ಹಿಂದಿನದು ಬಾಬಾ ಸಾಹೇಬರಿಂದ ಹಿಡಿದು ಇಲ್ಲಿವರೆಗೂ ಹೋರಾಟಗಳು ಮಾಡ್ತಾನೆ ಬರ್ತಾ ಇದ್ದೀವಿ. ಆ ಹೋರಾಟಗಳನ್ನ ಯಾಕೆ ಮಾಡ್ತೀವಿ ಅಂತಂದ್ರೆ, ಆಳುವ ಸರ್ಕಾರಗಳು ಎಲ್ಲಿ ತಪ್ಪು ತಪ್ಪೆಜ್ಜೆಯನ್ನು ಇಡ್ತಾವೋ ಆ ಆಳುವ ಸರ್ಕಾರಗಳಿಗೆ ತಪ್ಪೆಜ್ಜೆ ಇಡ್ತಾ ಇದ್ದೀರಿ, ಎಚ್ಚೆತ್ಕೊಳ್ಳಿ, ನಮ್ಮ ಹಕ್ಕುಗಳು ನಮಗೆ ಕರೆಕ್ಟ್ ಆಗಿ ಕೊಡಿ ಅಂತೇಳಿ ಪ್ರಶ್ನೆ ಮಾಡ್ತಕ್ಕಂಥದ್ದೇ ಹೋರಾಟ. ಅದಕ್ಕಾಗಿ ಇವತ್ತು ಏನು ನಮ್ಮ MULBAGAL ತಾಲೂಕಿನ ಎಲ್ಲಾ ಸಂಯುಕ್ತ ಹೋರಾಟಗಾರರು ಇಲ್ಲಿ ಬಂದು ತಾಲೂಕಾ ಒಂದು ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ಏನು ಇವತ್ತು ನಾವು ದುಡಿಯುವ ವರ್ಗ, ನಾವು ದುಡಿತಾ ಇದ್ದೀವೋ, ನಮಗೆ ಇರ್ತಕ್ಕಂಥ ಹಿಂಸೆಗಳನ್ನ ಕೊಡ್ತಕ್ಕಂಥ ಒಂದು ಕೆಟ್ಟ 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 ಒಂದು ಕೆಲಸಗಳನ್ನ ನೀವು ವಾಪಸ್ ಪಡ್ಕೊಳ್ಳಿ, ನಮ್ಮನ್ನು ಬದುಕಾಕ್ ಬಿಡಿ, ನಮ್ಮನ್ನ ಒಂದು ಉತ್ತಮ ರೀತಿಯಲ್ಲಿ ನಡ್ಸ್ಕೊಳ್ಳಿ ಅಂತ ಹೇಳಿ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಏನ ಆ ಒಂದು ಇದರಲ್ಲಿ ಇವತ್ತು ನಾನು ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷನ ಹೇಳ್ತಾ ಇದ್ದೀನಿ. ಇವತ್ತು ರಾಜ್ಯವನ್ನ ಆಳ್ತಕ್ಕಂಥ ಎಂ ಎಲ್ ಎಗಳು ತಾವು ಎಪ್ಪತ್ತರಿಂದ ಎಂಬತ್ ಸಾವಿರ ಸಂಬಳ ತಗೊಳ್ತೀರಿ ನಾವು ಕೊಡ್ತಕ್ಕಂಥ ಟ್ಯಾಕ್ಸ್ ಅಲ್ಲಿ, ಇಡೀ ಜನ ಕಟ್ತಕ್ಕಂಥ ಒಂದು ಟ್ಯಾಕ್ಸ್ ಅಲ್ಲಿ ಇವತ್ತು ನೀವು ಎಪ್ಪತ್ತರಿಂದ ಎಂಬತ್ ಸಾವಿರ ನೀವು ಕೂತ್ಕೊಂಡು ಎ ಸಿ ಅಲ್ಲಿ ಕೂತ್ಕೊಂಡಿರ್ತಕ್ಕಂಥ ಎಂ ಎಲ್ ಎಗಳು, ಎಂ ಪಿಗಳು ಸಂಬಳ ತಗೊಳ್ತೀರಲ್ಲ, ಇಲ್ಲಿ ಕಷ್ಟ ಪಡ್ತಕ್ಕಂಥ ಹೆಣ್ಮಕ್ಳು, ಜಲಗಾರರು, ಇನ್ನೊಂದ್ ಇನ್ನೊಂದು ಕಾರ್ಮಿಕರು ಕಷ್ಟ ಪಡ್ತಕ್ಕಂಥವ್ರಿಗೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಐದ್ ಸಾವಿರ, ನಾಲ್ಕು ಸಾವಿರ ಅಂತ ಹೇಳ್ತಾ ಇದಾರಲ್ಲ, ಇದಕ್ಕೆಲ್ಲ ನೀವು ಆಳ್ತಕ್ಕಂಥ ರಾಜಕಾರಣಿಗಳು ಕಿವಿ ಕೊಡಕ್ಕಾಗಲ್ವಾ ನಿಮ್ಮಿಂದ? ಇಲ್ಲ ನೀವು ಸದನಗಳಲ್ಲಿ ಇಂಥ ಒಂದು ಕಾರ್ಮಿಕರಿಗೆ ಇಷ್ಟೊಂದು ಸಂಬಳ ಕೊಡ್ತಾ ಇದ್ದೀರಿ, ನಮ್ಗೆ ಇಷ್ಟು ಸಂಬಳ ಕೊಡ್ತಾ ಇದ್ದೀರಿ, ಸಮಾನದಲ್ಲಿ ಸಮಾನ ಕೂಲಿ ಕೊಡ್ರಿ ಅವ್ರಿಗೆ ಅಂತ ಹೇಳಿ ಕೇಳಲಿಕ್ಕೆ ನಿಮ್ಗೆ ನಾಚಿಕೆ ಇಲ್ವಾ? ಕೇಳ್ಬೇಕಲ್ಲ ನೀವುನು, ಹೋರಾಟಗಾರರೇ ಕೇಳ್ಬೇಕನ್ನೋದೇನೂ ಇಲ್ಲ.
ಆಳ್ತಕ್ಕಂಥ ಸರ್ಕಾರದ ಒಂದು ಎಂ ಎಲ್ ಎಗಳು, ಎಂ ಪಿಗಳಿಗೆ ಹೇಳ್ತಾ ಇದ್ದೀನಿ ನಾನು. ಇವತ್ತು ನಾವು ಕಟ್ತಕ್ಕಂಥ ತೆರಿಗೆ ಹಣದಲ್ಲಿ ನೀವು ರಾಜಾರೋಷವಾಗಿ ನಿಮ್ಗೆ ಪೌನ್ ಪೌನ್ಗೆ ಇಷ್ಟು ಬೇಕು, ಓಡಾಟಕ್ಕೆ ಇಷ್ಟು ಬೇಕು, ನೀವು ಕೂತ್ಕೊಂಡಿರೋ ಜಾಗಕ್ಕೆ ಇಷ್ಟು ಬೇಕು ಅಂತೇಳಿ ನೀವೆಲ್ಲ ಎ ಸಿಗಳಲ್ಲಿ ಕೂತ್ಕೊಂಡು ಸಂಬಳ ಕೇಳ್ತೀರಲ್ಲ, ಕಷ್ಟ ಪಡೋ ಅಂತವ್ರು ಕೇಳ್ರಿ ಫಸ್ಟ್. ಈ ಕಷ್ಟಪಟ್ಟು ನಿಮ್ಮ ಘನತೆಯನ್ನ ಉಳಿಸ್ಲಿಕ್ಕೆ ಪ್ರತಿ ತಾಲೂಕಿಂದ ನಮ್ಮದೇ ಆದಂತ ಕೆಲಸ ಮಾಡಿ ನಿಮ್ಮ ತಾಲೂಕು ಅಧಿಕಾರಿಗಳಿಗಾಗಿರ್ಬೋದು, ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಕೆಲಸ ಮುಗಿಸಿ ಕೆಲಸ ತೋರಿಸ್ತಾರಲ್ಲ, ಆ ಶ್ರಮಜೀವಿಗಳಿಗೆ ನೀವು ಸಂಬಳ ಕೊಡ್ಸೋದ್ರ ಕಡೆ ನೀವು ಸದನದಲ್ಲಿ ವಾಯ್ಸ್ ಮಾಡ್ರಿ ಫಸ್ಟ್. ಅದನ್ನು ಬಿಟ್ಬಿಟ್ಟು ಇವತ್ತು ನಿಮ್ಮದೇ ಆದಂತ ರೀತಿಯಲ್ಲಿ ನಿಮ್ಮ ಸೀಟುಗಳಿಗಾಗಿ, ನಿಮ್ಮ ಕುರ್ಚಿಗಳಿಗಾಗಿ ನೀವು ಕಿತ್ತಾಡ್ತೀರಿ. ಇಲ್ಲಿ ಬೀದಿಗಿಳಿದು ಹೋರಾಟ ಮಾಡೋರು ಮಾಡ್ತಾನೆ ಇರ್ಬೇಕು. ಇಂಥ ಒಂದು ನೀತಿಗಳನ್ನ ಇವತ್ತು ಹೋಗಲಾಡಿಸ್ಬೇಕು. ಈ ನೀತಿಗಳಿಗೆ ತಕ್ಕಂಗೆ ಅವ್ರಿಗೆ ಏನು ಯಾವುದೇ ಒಂದು ಅಂಗನವಾಡಿ, ಆಶಾ, ಇತರೆ ಕಾರ್ಮಿಕರು, ಗ್ರಾಮ ಪಂಚಾಯತಿ ನೌಕರರು, ಗ್ರಾಮ ಪಂಚಾಯತಿ ಯಾರೇ ಆಗಿರ್ಬೋದು, ಇವತ್ತು ಅವ್ರು ಏನು ಒಂದು ಕನಿಷ್ಠ ವೇತನ ಜಾರಿ ಮಾಡ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೋ ಅಂತ ಒಂದು ಕನಿಷ್ಠ ವೇತನವನ್ನ ಕೊಡೋದಕ್ಕೆ ಆಳುವ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಮುಂದಾಗ್ಬೇಕು. ಮುಂದಾಗ್ಲಿಲ್ಲ ಅಂತಂದ್ರೆ ಇವತ್ತಿದು ಏನು ಪ್ರಥಮ ಒಂದು ತಾಲೂಕಿನ ಮಟ್ಟದ ಹೋರಾಟ ಅಂತೇಳಿ ನನಗೂ ಅನಿಸ್ತಾ ಇದೆ. ಇದನ್ನ ಇಲ್ಲಿಗೆ ಕೈ ಬಿಡೋದಿಲ್ಲ. ಹಂತ ಹಂತವಾಗಿ ಏನು ಇವತ್ತು ಇಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂತ ಒಂದು ಹೋರಾಟ ಇಡೀ ರಾಜ್ಯ, ಇಡೀ ದೇಶ ಹಮ್ಕಳ್ತದೆ. ಈ ಒಂದು ಕಾರ್ಮಿಕ ನೀತಿಗಳನ್ನ, ಕಾರ್ಮಿಕ ನೀತಿಗಳ ವಿರೋಧವಾಗಿ ಧ್ವನಿ ಮಾಡ್ತದೆ ಅಂತ ಹೇಳಿ ಅವರ ಒಂದು ಕೂಗನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸಬೇಕು. ಮಾನ್ಯ ದನಿಗಳು ಅವರ ಒಂದು ಅಹವಾಲುಗಳೇನಿದ್ದಾವೆ ಆ ಅಹವಾಲುಗಳನ್ನ ಸ್ವೀಕರಿಸಿ, ದಯವಿಟ್ಟು ಒಂದು ಮನವಿಯನ್ನ ಸ್ವೀಕರಿಸಿ ಕೇಂದ್ರ ಸರ್ಕಾರ ಕಳ್ಸಿಕೊಡ್ಬೇಕಂತ ಹೇಳ್ತಾ.